ಭೇಷಜಂ ಭವರೋಗಿಣಾಮಖಿಲ ಪದಮಪಹಾರಿಣಂ ದಕ್ಷಯಜ್ಞ ವಿನಾಶನಂ ತ್ರಿಗುಣಾತ್ಮಕಂ ತ್ರಿವಿಲೋಚನಂ ಭುಕ್ತಿಮುಕ್ತಿ ಫಲಪ್ರದಂ ಸಕಲಾಗಸಂಗ ನಿಬರ್ಹಣಂ ಚಂದ್ರಶೇಖರಮಾಶ್ರಯೇ ಮಮ ಕಿಂಕರಿಷ್ಯತಿ ವೈಯಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಬ್ರಹ್ಮ ನಾರದ ಸಂವಾದದ ಕಥೆಯನ್ನು ಸೂತಪುರಾಣಿಕರು ಶೌನಕಾದಿ ಮುನಿಗಳಿಗೆ ನೈಮಿಷಾರಣ್ಯದಲ್ಲಿ ಈ ರೀತಿಯಾಗಿ ವಿವರಿಸುತ್ತಾರೆ. ಕಾರ್ತಿಕೇಯನು ತನ್ನ ಸ್ಥಾನದಲ್ಲಿದ್ದು ಹಲವು ಲೀಲೆಯನ್ನು ತೋರಿಸಿದನು. ಅವುಗಳಲ್ಲಿ ಭಕ್ತಿದಾಯಕವಾದ ಒಂದು ಪ್ರಸಂಗದ ಕಥೆಯನ್ನು ನಾನು ನಿನಗೆ ಹೇಳುತ್ತೇನೆ. ಕಾರ್ತಿಕೇಯನು ತನ್ನ ಗಣಗಳೊಂದಿಗೆ ತನ್ನ ನಿಲಯದಲ್ಲಿ ಇರುವಾಗ ನಾರದ ಎಂಬ ಹೆಸರಿನ ಬ್ರಾಹ್ಮಣನು ಕುಮಾರ ಸ್ತೋತ್ರ ಪಠಿಸುತ್ತಾ ಅವನ ಸನ್ನಿಧಿಗೆ ಹೋಗಿ ಸ್ತುತಿ ಮಾಡಹತ್ತಿದನು. ಅವನು ಕಾರ್ತಿಕೇಯನನ್ನು ಕುರಿತು, ಸ್ವಾಮಿನ್, ನಾನೊಂದು ಅಜಮೇಧ ಯಜ್ಞವನ್ನು ನಡೆಸಿದ್ದೇನೆ. ಆ ಯಜ್ಞಕ್ಕಾಗಿ ತಂದ ಅಜವನ್ನು ಒಂದೆಡೆಯಲ್ಲಿ ಬಂಧಿಸಿದ್ದೆನು. ಆದರೆ ಬಂಧನದಲ್ಲಿ ಇದ್ದಂತಹ ಅದನ್ನು ಯಾವನೋ ಉಪದ್ರವಕಾರಿಯು ಒಯ್ದರು. ಅದರಿಂದ ನನ್ನ ಯಜ್ಞವು ಭಂಗವಾಯಿತು. ಯಜ್ಞವು ಪೂರ್ಣವಾಗುವಂತೆ ನನ್ನ ಅಜವನ್ನು ದೊರಕಿಸಿಕೊಡಬೇಕು ಎಂದು ಪ್ರಾರ್ಥಿಸಿದನು. ಆಗ ಸ್ವಾಮಿಯು ತನ್ನ ವೀರಬಾಹು ಎಂಬ ಪ್ರಧಾನ ಗಣಶ್ರೇಷ್ಠನನ್ನು ಆ ಬ್ರಾಹ್ಮಣನ ಯಜ್ಞ ಪೂರ್ಣ ಮಾಡುವಂತೆ ಆಜ್ಞೆ ನೀಡಿ ಕಳುಹಿಸಿದನು. ಆ ಗಣವರ್ಗವು ಬ್ರಾಹ್ಮಣನ ಅಜವನ್ನು ಬ್ರಹ್ಮಾಂಡದಲ್ಲೆಲ್ಲ ಶೋಧಿಸಿದರೂ ಅದು ಸಿಗಲಿಲ್ಲ. ಯಜ್ಞಕ್ಕೆ ಉಪದ್ರವ ಮಾಡುವವನು ದೊರೆಯಲಿಲ್ಲ. ಕಡೆಗೆ ಆ ಗಣವು ವಿಷ್ಣುಲೋಕಕ್ಕೆ ಹೋಗಿ ನೋಡಿತು. ಅಲ್ಲಿ ಗಜಭೂಪನೆಂಬವನಿದ್ದನು. ಅವನೇ ಯಜ್ಞಕ್ಕೆ ಉಪದ್ರವಕಾರಿ ಎಂದು ತಿಳಿದು ಅವನನ್ನು ಕೋಡಿನಿಂದ ತೀಡಿ ತಂದು ಕಾರ್ತಿಕೇಯನ ಮುಂದೆ ನಿಲ್ಲಿಸಿದರು. ಸ್ವಾಮಿ ಕಾರ್ತಿಕೇಯನು ಆ ಗಜಭೂಪನ ಮೇಲೆ ಹತ್ತಿ ಕುಳಿತನು ಹಾಗೂ ತ್ರೈಲೋಕ್ಯವನ್ನೆಲ್ಲ ಸಂಚರಿಸಿದನು. 3 ತಾಸಿನಲ್ಲಿ ತನ್ನ ಪರಿಕ್ರಮಣ ಮುಗಿಸಿದನು. ಬಳಿಕ ತನ್ನ ನಿಲಯಕ್ಕೆ ಬಂದು ತನ್ನ ಆಸನದ ಮೇಲೆ ವಿರಾಜಮಾನನಾದನು. ಅಷ್ಟರಲ್ಲಿ ನಾರದ ಬ್ರಾಹ್ಮಣನು ಕಾರ್ತಿಕೇಯನಲ್ಲಿಗೆ ಬಂದನು. ಅಲ್ಲಿ ಅವನು ಯಜ್ಞ ಪಶುವಾದ ಅಜವು ಇದ್ದಿತು. ಅದನ್ನು ನೋಡಿ ಅವನು, ಕಾರ್ತಿಕೇಯನೇ, ನನ್ನ ಅಜವನ್ನು ನನಗೆ ಕೊಡು, ಯಜ್ಞ ಪೂರ್ಣ ಮಾಡುವೆನು ಎನ್ನಲು ಕಾರ್ತಿಕೇಯನು, ವಿಪ್ರನಾರದನೇ, ನೀನು ಈ ಅಜಪ್ರಾಣಿಯನ್ನು ವಧೆ ಮಾಡಿ ಯಜ್ಞ ಮಾಡುವುದು ಯೋಗ್ಯವಲ್ಲ. ನೀನು ನಿನ್ನ ಮನೆಗೆ ಹೋಗು. ನಾನು ನಿನಗೆ ಪ್ರಸನ್ನತೆಯಿಂದ ನಿನ್ನ ಯಜ್ಞ ಪೂರ್ಣವಾಗಲಿ ಎಂದು ವರವನ್ನು ಕೊಡುವೆನು ಎಂದು ಹೇಳಲು ನಾರದ ಬ್ರಾಹ್ಮಣನು ಆಶೀರ್ವಾದವನ್ನು ಮಾಡಿ ತನ್ನ ಮನೆಗೆ ದಾರಿ ಹಿಡಿದನು ಎಂಬುದಾಗಿ ಬ್ರಹ್ಮನು ನಾರದನಿಗೆ ಹೇಳುತ್ತಾನೆ. ಆ ಬಳಿಕ ಬ್ರಹ್ಮನು ತಾರಕಾಸುರ ಹಾಗೂ ಕುಮಾರನ ನಡುವೆ ಸಂಭವಿಸಿದ ಯುದ್ಧವನ್ನು ವರ್ಣಿಸಲು ಆರಂಭಿಸುತ್ತಾನೆ. ದೇವತೆಗಳೆಲ್ಲರೂ ಯುದ್ಧೋತ್ಸಾಹಿಗಳಾಗಿ ತಾರಕಾಸುರನನ್ನು ಎದುರಿಸಲು ತಮ್ಮ ತಮ್ಮ ಗಣಗಳನ್ನು ಸನ್ನದ್ಧಗೊಳಿಸಿದರು. ಅವರೆಲ್ಲ ವಾದ್ಯ ವೈಭವದಿಂದ ಕುಮಾರ ಕಾರ್ತಿಕೇಯನ ನಿಲಯಕ್ಕೆ ಬಂದು ತಾಳ ಬಾರಿಸುತ್ತಾ ಅವನನ್ನು ಸ್ತುತಿಸ ಹತ್ತಿದರು. ಕುಮಾರನು ಪ್ರಬೋಧಗೊಂಡು ದೇವಸೈನ್ಯ ನೋಡಿ ಹರ್ಷಿತನಾದನು. ತತ್ಕ್ಷಣವೇ ಅವನು ತನ್ನ ಗಣದೊಡನೆ ದೇವ ಸೈನ್ಯವನ್ನು ಮಿಲಿತಗೊಳಿಸಿದನು. ದೇವತೆಗಳೆಲ್ಲರೂ ಇದರಿಂದ ಮೀರಿದ ಉತ್ಸಾಹ ಭರಿತರಾದರು. ತಾರಕಾಸುರನನ್ನು ಕೆಣಕುವುದಕ್ಕೆ ಮಾರ್ಗ ಕ್ರಮಿಸಲನುವಾದರು. ಅಷ್ಟರಲ್ಲಿ ಆಕಾಶವಾಣಿಯೊಂದು ದೇವತೆಗಳನ್ನು ಉದ್ದೇಶಿಸಿ, ದೇವತೆಗಳೇ, ನೀವು ಕುಮಾರ ಕಾರ್ತಿಕೇಯನ ಸೇನಾಧಿಪತ್ಯದಿಂದ ಹೋಗಿ ದೈತ್ಯರೊಡನೆ ಹೋರಾಡಿರಿ, ಅಂದರೆ ನೀವು ನಿಶ್ಚಿತವಾಗಿ ಜಯಶೀಲರಾಗುವಿರಿ ಎಂದು ಗಂಭೀರತೆಯಿಂದ ಉಚ್ಚರಿಸಿತು. ಅದನ್ನು ಕೇಳಿ ಎಲ್ಲರೂ ಹರ್ಷಗೊಂಡು ಸ್ವಾಮಿ ಸ್ಕಂದನನ್ನು ಮುಂದಿರಿಸಿಕೊಂಡು ಪೃಥ್ವಿ ಆಕಾಶಗಳು ಕೂಡಿದಲ್ಲಿಗೆ ಬಂದು ತಲುಪಿದರು. ಅಕಸ್ಮಾತ್ತಾಗಿ ದೇವಸೈನ್ಯವು ಸಿದ್ಧವಾಗಿ ಬಂದುದನ್ನು ತಾರಕನು ನೋಡಿ ಚಕಿತನಾದನು. ಅವನು ಕೂಡಲೇ ದೈತ್ಯ ವೀರರನ್ನು ಕರೆಸಿ ಎಲ್ಲ ರಾಕ್ಷಸ ಸೈನ್ಯದೊಂದಿಗೆ ಒಟ್ಟು ಮಾಡಿ ದೇವತೆಗಳನ್ನು ಎದುರಿಸಿದನು. ರಣದುಂದುಬಿಗಳು ಬಹು ಕರ್ಕಶವಾಗಿ ಧ್ವನಿಯನ್ನು ಕೊಟ್ಟಿತು. ಆಗಲೇ ದೇವದೈತ್ಯರ ಹೋರಾಟ ಆರಂಭವಾಯಿತು. ಕುಮಾರನು ಇಂದ್ರನ ಐರಾವತವನ್ನು ಏರಿ ಮುಂದೆ ಬಂದ ದೈತ್ಯ ಸಮೂಹವನ್ನು ಹಣಿಯ ಹತ್ತಿದನು. ಪ್ರಥಮ ಬಾರಿಗೆ ದೈತ್ಯರು ತತ್ತರಿಸಿದರು. ಘೋರವಾಗಿ ಗರ್ಜಿಸುತ್ತಾ ದೇವಸೈನ್ಯಕ್ಕೆ ಮುಸುಕಿದರು. ಎರಡೂ ಪಕ್ಷದವರು ಕೈ ಕೈ ಹತ್ತಿ ತಾಕಲಾಡಿದರು. ಕ್ಷಣ ಹೊತ್ತಿನಲ್ಲಿಯೇ ರಣಭೂಮಿಯೆಲ್ಲವೂ ರುಂಡಮುಂಡಗಳನ್ನು ತೇಲಿಸಿಕೊಂಡು ಹೋಗುವ ರುಧಿರ ಪ್ರವಾಹವಾಯಿತು. ಅನೇಕ ದೈತ್ಯರ ಬಂಧುಗಳು ಕುಣಿಕುಣಿದು ಹಾರಿ ಬೀಳತೊಡಗಿದರು. ಭೂತಪ್ರೇತ ಪಿಶಾಚಾದಿಗಳು ಹರ್ಷ ಉಕ್ಕೇರಿ ಮಾಂಸಭಕ್ಷಣ ನಡೆಸಿದವು. ಇದೇ ಸಮಯದಲ್ಲಿ ಮಹಾಬಲಶಾಲಿಯಾದ ತಾರಕಾಸುರನು ಸೈನ್ಯದಿಂದ ದೇವತೆಗಳ ಮೇಲೆ ಆಕ್ರಮಣ ನಡೆಸಿದನು. ಇಂದ್ರಾದಿಗಳು ದೈತ್ಯರ ಪ್ರಚಂಡ ಹೋರಾಟಕ್ಕೆ ಪ್ರತಿಯಾಗಿ ಹೋರಾಡಿದರು. ಆದರೂ ದೈತ್ಯರು ಅಸುಗೊಳ್ಳಲಿಲ್ಲ. ಕಡೆಗೆ ದಿತಿಪುತ್ರ ತಾರಕನೊಬ್ಬನೇ ಇಂದ್ರನೊಡನೆ ಯುದ್ಧ ನಡೆಸಿದನು. ಯಮನು ದ್ವಂದ್ವ ಯುದ್ಧ ಮಾಡಿದನು. ಇವರಲ್ಲದೆ ನಿರುತಿ, ವರುಣ, ವಾಯು ಇತ್ಯಾದಿ ದಿಕ್ಪಾಲಕರೆಲ್ಲರೂ ದೈತ್ಯರ ಮೇಲೇರಿ ಹೋಗಿ ಕಾದಾಡತೊಡಗಿದರು. ದೈತ್ಯ ಪಕ್ಷದ ಕುಂಭರು ಇನ್ನಿತರ ರಾಕ್ಷಸರು ಅಲ್ಲಲ್ಲಿ ದೇವತೆಗಳೊಡನೆ ದುರ್ಜಯದಿಂದ ಕಾದಾಡಿದರು. ಮಹಾಯುದ್ಧ ಸ್ವರೂಪಕ್ಕಿಳಿದ ಕಾಳಗದಲ್ಲಿ ಅನೇಕ ದೈತ್ಯರು ನಾಶವಾಗಿ ಅಂದಿನ ರಣಭೂಮಿಯೆಲ್ಲ ಭಯಾನಕವಾಗಿ ತೋರಹತ್ತಿತು. ಈ ಪ್ರಕಾರ ಯುದ್ಧ ನಡೆದ ಕಾಲದಲ್ಲಿ ತಾರಕನಿಂದ ಇಂದ್ರನು ಗಾಯಗೊಂಡನು. ಇನ್ನಿತರ ಲೋಕಪಾಲಕರು ವ್ಯಾಕುಲತೆ ಹೊಂದಿದರು. ಆಗ ದೈತ್ಯರು ತಮ್ಮ ಜಯಸೂಚಕ ಸಿಂಹನಾದ ಮಾಡತೊಡಗಿದರು. ಎರಡೂ ಸೈನ್ಯಗಳಲ್ಲಿ ಭೀಕರ ಕೋಲಾಹಲ ಉಂಟಾದುದನ್ನು ನೋಡಿ ವೀರಭದ್ರನು ಕ್ರೋಧಾವೇಶದಿಂದ ತಾರಕನ ಮೇಲೆ ಏರಿ ಹೋಗಿ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸ ಹತ್ತಿದನು.
ತ್ರಿಶೂಲ, ವೃಷ್ಟಿ, ಪಾಶ, ಖಡ್ಗ, ಪಟ್ಟಹ ಮೊದಲಾದಂತಹ ಆಯುಧಗಳನ್ನು ವೀರಭದ್ರನು ಅವನ ಪಾರ್ಶ್ವದ ಗಣವು ತೆರವಿಲ್ಲದೆ ದೈತ್ಯರ ಮೇಲೆ ಉಪಯೋಗಿಸಿದರು. ಶಿವನ ತ್ರಿಶೂಲದಿಂದ ವೀರಭದ್ರನು ತಾರಕನನ್ನು ಗಾಯಗೊಳಿಸಿದನು. ಪ್ರಬಲನಾದ ಆ ತಾರಕಾಸುರನಾದರೂ ಅನೇಕ ಯುದ್ಧಗಳನ್ನು ತೆಗೆದುಕೊಂಡು ದೇವತೆಗಳ ಮೇಲೆ ವಿಜಯ ಪಡೆಯುವ ಆಶೆಯಿಂದ ರೋಮಹರ್ಷಣ ಯುದ್ಧ ಮಾಡಿದನು. ಆದರೂ ವೀರಭದ್ರನ ಶಕ್ತಿ ಮುಂದೆ ಅವನ ಹೋರಾಟ ನಡೆಯಲಿಲ್ಲ. ವೀರಭದ್ರನ ಯುದ್ಧ ಚಮತ್ಕೃತಿಯನ್ನು ಕಾಣುವುದಕ್ಕೆ ಶಿವನು ಹೋಗಿ ಅವನನ್ನು ಕಂಡನು. ಇನ್ನು ಸ್ವಲ್ಪ ವೇಳೆಯಲ್ಲಿ ವೀರಭದ್ರನಿಂದ ತಾರಕನ ಸಂಹಾರವಾಗುವಂತೆ ರಣ ಪರಿಸ್ಥಿತಿಯಾಯಿತು. ಶಿವನು ಅದನ್ನು ತಿಳಿದು, ವೀರಭದ್ರನೇ, ತಾರಕಾಸುರನನ್ನು ನೀನು ಮಾತ್ರ ವಧೆ ಮಾಡಬೇಡ, ಅವನು ಕುಮಾರನಿಂದಲೇ ಹತನಾಗಬೇಕು ಎಂದು ಹೇಳಿ ವೀರಭದ್ರನನ್ನು ರಣಭೂಮಿಯ ಬೇರೊಂದೆಡೆಗೆ ಕಾದಾಟ ಮಾಡುವುದಕ್ಕೆ ಕಳುಹಿಸಿದನು. ಆದರೂ ವೀರಭದ್ರನ ಉತ್ಸಾಹವು ಅವನನ್ನು ಬೇರೆಯಾಗಿಸಲಿಲ್ಲ. ಮತ್ತೆ ತನ್ನ ಗಣ ಬಲಸಹಿತವಾಗಿ ದೈತ್ಯರೊಡನೆ ಕಾದಿ ಓಡಿಸ ಹತ್ತಿದನು. ತನ್ನ ಸೈನ್ಯದ ದುರವಸ್ಥೆ ನೋಡಿ ತಾರಕಾಸುರನು 10,000 ಭುಜಗಳನ್ನು ಧರಿಸಿ ಸಿಂಹದ ಮೇಲೆ ಹತ್ತಿ ದೇವತೆಗಳನ್ನು ಹೆದರಿಸ ಹತ್ತಿದನು. ಆಗ ವೀರಭದ್ರನು ಶಿವಸ್ಮರಣೆಯಿಂದ ಅವನ ಮೇಲೆ ತ್ರಿಶಿಖ ಎಂಬ ಆಯುಧವನ್ನು ಪ್ರಯೋಗಿಸಿದನು. ದೈತ್ಯರು ಅದನ್ನು ಕಡೆಗಣಿಸಿ ದೇವತೆಗಳನ್ನು ಪಲಾಯನಗೊಳಿಸಲು ಪ್ರಯತ್ನಿಸಿದರು. ತಾರಕಾಸುರನು ವಿಷ್ಣುವನ್ನು ಆಹ್ವಾನಿಸಿ ಅವನೊಡನೆ ಕಾದಾಟ ಆರಂಭಿಸಿದನು. ಹರಿಯು ಆ ದೈತ್ಯನ ಮೇಲೆ ಗದಾ ಪ್ರಹಾರ ಮಾಡಿದನು. ದೈತ್ಯನು ವೀರಭದ್ರನಿಂದ ತನ್ನ ಮೇಲೆ ಬಂದ ತ್ರಿಶಿಖ ಬಾಣವನ್ನು ಶಕ್ತಿಗುಂದಿಸಿದನಲ್ಲದೆ ಹರಿಯ ಗದೆಯ ಹೊಡೆತದಿಂದ ತಪ್ಪಿಸಿಕೊಂಡನು. ಬಳಿಕ ವಿಷ್ಣುವು ಶಾಂಗಧನುವನ್ನು ಬಿಟ್ಟನು. ತಾರಕನು ಅದನ್ನು ಹಿಂದೂಡಿ ಹರಿಯನ್ನು ಹೊಡೆದು ಮೂರ್ಛೆಗೊಳಿಸಿದನು. ಕ್ಷಣ ಮಾತ್ರದಲ್ಲಿ ವಿಷ್ಣುವು ಪ್ರಬೋಧನಾಗಿ ಆ ದೈತ್ಯನ ಮೇಲೆ ಚಕ್ರವನ್ನೆಸಗಿದನು. ಆ ಸುದರ್ಶನದ ಹೊಡೆತದಿಂದ ತಾರಕಾಸುರನು ಸ್ಮೃತಿ ತಪ್ಪಿ ಬಿದ್ದನು. ಅಲ್ಪಾವಕಾಶದಲ್ಲಿ ಎದ್ದು ಆ ದೈತ್ಯನು ವಿಷ್ಣುವಿನ ಚಕ್ರವನ್ನು ಹಿಂದೂಡಿದನು. ವಿಷ್ಣುವು ನಂತರ ಆ ದೈತ್ಯನ ಮೇಲೆ ಗದಾ ಪ್ರಹಾರವನ್ನು ಮಾಡಿದನು. ನಾನು ಕುಮಾರ ಕಾರ್ತಿಕೇಯನನ್ನು ಕಂಡು ಅವನಿಗೆ ನಾನು ಹಿಂದಕ್ಕೆ ತಾರಕಾಸುರನಿಗೆ ಕೊಟ್ಟ ವರದ ವೃತ್ತಾಂತವನ್ನು ಹೇಳಿದೆ. ಹಾಗೂ ಆ ದೈತ್ಯನು ನಿನ್ನ ಹೊರತು ಅನ್ಯರಿಂದ ವಧೆಗೆ ಒಳಗಾಗಲಾರ ಎಂದು ಹೇಳಿದೆನು. ಮತ್ತು ಅವನಿಗೆ, ಕಾರ್ತಿಕೇಯ, ಆ ತಾರಕನ ವಧೆಗೆ ತೀವ್ರವೇ ಸಿದ್ಧನಾಗು, ದೇವತೆಗಳು ವ್ಯಾಕುಲರಾಗಿರುವರು, ಅವರನ್ನು ರಕ್ಷಿಸಬೇಕು ಎಂದು ಹೇಳಿ ಆ ಕುಮಾರನನ್ನು ತಾರಕಾಸುರನೊಡನೆ ಕಾದುವುದಕ್ಕೆ ಅಣಿಗೊಳಿಸಿದೆನು. ಕೂಡಲೇ ಅವನು ನಗುತ್ತಾ ರಥವನ್ನೇರಿದನು. ತನ್ನ ಶಕ್ತಿಯನ್ನು ಕೈಯಲ್ಲಿ ಧರಿಸಿದನು. ಹೀಗೆ ಸಿದ್ಧನಾಗಿ ಬಂದ ಕುಮಾರನನ್ನು ನೋಡಿ ತಾರಕಾಸುರನು ದಿಗಿಲುಗೊಂಡನು. ಅವನೆದುರು ತನ್ನ ಪರಾಕ್ರಮ ಹೇಳಿಕೊಳ್ಳುತ್ತಾ ಅವನನ್ನು ವಕ್ರದೃಷ್ಟಿಯಿಂದ ನಿರೀಕ್ಷಿಸ ಹತ್ತಿದನು. ದೇವತೆಗಳನ್ನು ಧಿಕ್ಕರಿಸಿ ನುಡಿಯ ಹತ್ತಿದನು. ಇಂದ್ರ, ಧರ್ಮ ಮೊದಲಾದವರನ್ನು ಕಡೆಗಣಿಸಿ ಮನಬಂದಂತೆ ಬಯ್ಯ ಹತ್ತಿದನು. ಕುಮಾರನನ್ನು ನೋಡಿ ಆ ದೈತ್ಯನು, ಬಾಲಕ, ನನ್ನಿಂದ ನೀನು ವ್ಯರ್ಥ ವಧೆಗೆ ಗುರಿಯಾಗಬೇಡ, ಹಿಂದಿರುಗಿ ಹೋಗು, ನಾನು ನಿನಗೆ ಜೀವದಾನ ಕೊಡುವೆನು ಎಂದನು.
ಆ ತಾರಕಾಸುರನು ವಿಷ್ಣು ಇಂದ್ರರನ್ನು ನಿಂದಿಸುವುದರಿಂದ ಅವನ ಪ್ರಾಕ್ತನ ಪುಣ್ಯವೇ ಲಯವಾಗಿ ಹೋಯಿತು. ಅದೇ ಸಮಯದಲ್ಲಿ ಇಂದ್ರನು ತನ್ನ ವಜ್ರದಿಂದ ತಾರಕನನ್ನು ಪ್ರಹರಿಸಿದನು. ಅದರಿಂದ ಅವನು ರೋಷಗೊಂಡು ಐರಾವತವನ್ನು ಹಣಿದನು. ಇಂದ್ರನು ಐರಾವತದ ಮೇಲಿಂದ ಮೂರ್ಛಿತನಾಗಿ ಬಿದ್ದನು. ಆಗ ದೇವತೆಗಳೆಲ್ಲ ಹಾಹಾಕಾರ ನಡೆಯಿತು. ತಾರಕಾಸುರನು ಮೂರ್ಛಿತನಾಗಿ ಬಿದ್ದ ಇಂದ್ರನನ್ನು ತನ್ನ ಕಾಲಿನಿಂದ ಒದ್ದನು. ಇದರಿಂದ ಆ ದೈತ್ಯನ ಧರ್ಮವು ಅಳಿದು ಹೋಯಿತು. ಹೀಗೆ ದೈತ್ಯನ ಪುಣ್ಯ ಧರ್ಮಗಳು ಲುಪ್ತವಾದ ನಂತರ ವಿಷ್ಣುವು ಅವನ ಮೇಲೆ ಚಕ್ರ ಹೊಡೆದನು. ದೈತ್ಯನು ಪ್ರತಿಯಾಗಿ ತನ್ನ ಶಕ್ತಿಯನ್ನೆಲ್ಲ ಎಸೆದನು. ವಿಷ್ಣುವು ಮೂರ್ಛಿತನಾದನು. ದೇವಸೈನ್ಯದಲ್ಲಿ ಮತ್ತೆ ಹಾಹಾಕಾರ ಉಂಟಾಯಿತು. ಇಂದ್ರ ವಿಷ್ಣುಗಳು ಮೂರ್ಛೆ ತಿಳಿದಿದ್ದ ನಂತರ ವೀರಭದ್ರನು ತ್ರಿಶೂಲ ಧರಿಸಿ ದೈತ್ಯನ ಮೇಲೆ ಆಕ್ರಮಣ ನಡೆಸಿದನು. ದೈತ್ಯನು ಅವನನ್ನು ಮೂರ್ಛೆಗೊಳಿಸಿದನು. ದೇವತೆಗಳು ಮತ್ತೆ ಹಾಹಾಕಾರ ನಡೆಸಿದರು. ತಾರಕಾಸುರನು ಎಲ್ಲರಿಗೂ ಮಹಾಕಾಲನಂತೆ ತೋರ ಹತ್ತಿದನು. ಇಷ್ಟರಲ್ಲೇ ವೀರಭದ್ರನು ಮೇಲಕ್ಕೆದ್ದು ದೈತ್ಯನನ್ನು ಮತ್ತೆ ಹಣಿಯ ಹೋದನು. ಆಗ ಕುಮಾರ ಕಾರ್ತಿಕೇಯನು ಅವನ ಮುಂದೆ ಹೋಗಿ ಅವನನ್ನು ತಡೆದನು. ಕಾರ್ತಿಕೇಯನು ಶಿವಸ್ಮರಣೆಯಿಂದ ತನ್ನ ಗಣದೊಂದಿಗೆ ದುರ್ಜಯನಾದ ತಾರಕಾಸುರನೊಡನೆ ಯುದ್ಧ ಮಾಡ ಹತ್ತಿದನು. ತಾರಕ ಹಾಗೂ ಕಾರ್ತಿಕೇಯರ ಘನಘೋರ ಯುದ್ಧ ನಡೆಯಿತು. ಅವರಿಬ್ಬರು ಮೊದಲು ಶಕ್ತಿ ಆಯುಧಗಳಿಂದ ಹೋರಾಡಿದರು. ವೈತಾಲಿಕ ಮತ್ತು ಖೇಡರ ನೀತಿಗನುಸರಿಸಿ ಯುದ್ಧ ನಡೆಯಿತು. ಅನ್ಯೋನ್ಯ ವಧೆ ಮಾಡುವ ಉದ್ದೇಶವೇ ಅವರ ಕಾಳಗದ್ದಾಗಿತ್ತು. ಇಬ್ಬರ ಅಂಗ ಪ್ರತ್ಯಂಗಗಳು ಪ್ರಹಾರದಿಂದ ಕ್ಷತಯುಕ್ತವಾದವು. ಎಲ್ಲರೂ ಜಯ ಸಂದೇಹದಿಂದ ಸಮರ ನಿರೀಕ್ಷಿಸುತ್ತಿರುವಾಗಲೇ ಗಂಭೀರ ಧ್ವನಿಯ ಆಕಾಶವಾಣಿಯು, ಕುಮಾರ ಕಾರ್ತಿಕೇಯನು ನಿಶ್ಚಿತವಾಗಿಯೂ ತಾರಕಾಸುರನನ್ನು ವಧೆ ಮಾಡುವನು. ದೇವತೆಗಳೆಲ್ಲರೂ ನೀವು ನಿಶ್ಚಿಂತೆಯಿಂದ ಕಾಳಗವನ್ನು ನಿರೀಕ್ಷಿಸಿ, ಸಾಕ್ಷಾತ್ ಶಂಕರನು ತಾನೇ ಕುಮಾರ ರೂಪದಿಂದ ಯುದ್ಧ ಮಾಡುವುದಕ್ಕೆ ಬಂದಿರುವನು ಎಂದು ಉಚ್ಚರಿಸಿತು. ಕಾರ್ತಿಕೇಯನು ಆ ಆಕಾಶವಾಣಿಯನ್ನು ಕೇಳಿ ಉಬ್ಬಿ ಹೋದನು. ಹಿಂದಿನಿಂದ ತಾರಕನು ಎದೆಗೆ ಶಕ್ತಿ ಪ್ರಯೋಗ ಮಾಡಿದನು. ಅದಕ್ಕೆ ಪ್ರತಿಯಾಗಿ ತಾರಕನು ತನ್ನ ಶಕ್ತಿಯನ್ನು ಬಿಟ್ಟನು. ಅದರ ಆಘಾತದಿಂದ ಕುಮಾರನು ತತ್ತರಿಸಿದ ಮೂರ್ಛೆ ಹೊಂದಿ ಎದ್ದು ಕುಳಿತನು. ಮತ್ತೆ ಶಕ್ತಿಯನ್ನು ಒಗೆದನು. ಅದನ್ನು ಕುಂದಿಸುವುದಕ್ಕೆ ದೈತ್ಯನು ವಿರೋಧ ದಿಶೆಯಿಂದ ತನ್ನ ಶಕ್ತಿಯನ್ನು ಬಿಟ್ಟನು. ಅವರೀರ್ವರ ವೀರಾಟಿಕೆಯಿಂದ ವಾಯು ಸಂಚಲನ ನಿಂತಿತು. ರವಿ ಕಾಂತಿಹೀನನಾದನು. ಪೃಥ್ವಿಯಲ್ಲಿ ಕಂಪನ ಹುಟ್ಟಿತು. ಆಗ ಹಿಮಾಚಲಾದಿ ಪರ್ವತಗಳು ಕುಮಾರನ ಮೇಲಿನ ವಾತ್ಸಲ್ಯದಿಂದ ಅಲ್ಲಿಗೆ ಬಂದರು. ಕಾರ್ತಿಕೇಯನು ಅವರಿಗೆ ಅಭಯ ನೀಡಿದನು. ನಾನು ಈ ಪಾಪಿ ದೈತ್ಯನನ್ನು ವಧೆ ಮಾಡಿಯೇ ಬಿಡುವೆನು ಎಂದು ತನ್ನ ನಿಶ್ಚಿತ ನಿರ್ಧಾರ ವಾಕ್ಯ ನುಡಿದನು. ಮತ್ತು ಆಗಲೇ ಶಕ್ತಿ ಬಾಣಗಳನ್ನು ಬಳಸಿ ತಾರಕನನ್ನು ಪ್ರಹರಿಸಿದನು. ಎಲ್ಲ ದೇವತೆಗಳೆಲ್ಲ ನಿರ್ಭಯರಾಗಿ ಆ ದೈತ್ಯನನ್ನು ಓಡಿಸಿಬಿಟ್ಟರು. ರಣದಲ್ಲಿ ಉಳಿದ ಅಸುರರು ಕುಮಾರನಿಗೆ ಶರಣು ಬಂದರು. ಹೀಗಾಗಿ ದೈತ್ಯ ದಳವೆಲ್ಲ ನಷ್ಟ ಹೊಂದಿತು. ಇಂದ್ರಾದಿ ದಿಕ್ಪಾಲಕರು ವಿಜಯಶಾಲಿಗಳಾದರು. ತ್ರೈಲೋಕ್ಯವೆಲ್ಲ ಆನಂದದಿಂದ ಪೂರ್ಣವಾಯಿತು. ಈ ರೀತಿಯಾಗಿ ತಾರಕಾಸುರನನ್ನು ವಧೆ ಮಾಡಿ ಗೆಲುವನ್ನು ಪಡೆದ ಕುಮಾರ ಕಾರ್ತಿಕೇಯನು ತನ್ನ ಗಣದೊಂದಿಗೆ ಪಾರ್ವತಿಯ ಹತ್ತಿರಕ್ಕೆ ಬಂದನು. ಆಕೆ ಸ್ನೇಹಪೂರ್ವಕ ಕುಮಾರನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಪ್ರೀತಿ ಮಾಡಿದಳು. ದೇವತೆಗಳು ಹೂ ಮಳೆ ಸುರಿಸಿ ಅಭಿನಂದಿಸಿದರು. ದೇವತೆಗಳೆಲ್ಲ ಕೈಮುಗಿದು ನಿಂತು ಸ್ವಾಮಿ ಕಾರ್ತಿಕೇಯನನ್ನು ಸ್ತುತಿಸ ಹತ್ತಿದರು. ಶಂಕರನು ಪ್ರಸನ್ನನಾಗಿ ಜಗದಂಬೆ ಪಾರ್ವತಿಯೊಡನೆ ತನ್ನ ಗಣಸಹಿತ ಕೈಲಾಸಕ್ಕೆ ಹೋದನು. ಅದೇ ಸಮಯದಲ್ಲಿ ಕ್ರೌಂಚಗಿರಿಯ ಬಾಣಾಸುರ ದೈತ್ಯನ ಉಪಟಳಕ್ಕೆ ಬೆದರಿ ಕುಮಾರ ಕಾರ್ತಿಕೇಯನ ಬಳಿಗೆ ಬಂದನು. ಅವನು ಕುಮಾರನನ್ನು ಕುರಿತು, ಸ್ವಾಮಿ, ನಾನು ಬಾಣದೈತ್ಯನಿಂದ ಪೀಡಿತನಾಗಿರುವೆ, ನನ್ನನ್ನು ರಕ್ಷಿಸು ಎಂದೆನ್ನಲು ಸ್ಕಂದ ಕುಮಾರನು ಅವನಿಗೆ ಅಭಯ ನೀಡಿದನು. ಹಾಗೂ ಶಿವಸ್ಮರಣೆಯಿಂದ ತಾನು ಕುಳಿತಲ್ಲಿನಿಂದಲೇ ಒಂದು ಶಕ್ತಿಯನ್ನು ಬಿಡಲು ಅದು ಮನೋಗಾಮಿಯಾಗಿ ಹೋಗಿ ಬಾಣನನ್ನು ದಹಿಸಿ ಭಸ್ಮ ಮಾಡಿ ಹಿಂತಿರುಗಿ ಕುಮಾರನ ಬಳಿಗೆ ಬಂದಿತು. ಆಗ ಕುಮಾರನು ಕ್ರೌಂಚನಿಗೆ, ಇನ್ನು ನಿರ್ಭಯದಿಂದ ಮನೆಗೆ ಹೋಗು, ಆ ದೈತ್ಯನು ನಾಶವಾದನು ಎಂದು ಹೇಳಲು ಕ್ರೌಂಚನು ತನ್ನ ಮನೆಗೆ ಹೋದನು. ತನ್ನಲ್ಲಿಗೆ ಹೋಗಿ ಶಂಕರನ ಪ್ರೀತ್ಯರ್ಥವಾಗಿ ಪ್ರತಿಜ್ಞೇಶ್ವರ, ಕಪಾಲೇಶ್ವರ ಹಾಗೂ ಕುಮಾರೇಶ್ವರ ಈ ನಾಮದಿಂದ ಮೂರು ಲಿಂಗಗಳನ್ನು ಸ್ಥಾಪಿಸಿದನು. ನಾರದನೇ, ಈ ಮೂರು ಲಿಂಗಗಳು ಸಿದ್ಧಿದಾಯಕಗಳು. ಆ ಬಳಿಕ ದೇವತೆಗಳು ದೇವಗುರು ಬೃಹಸ್ಪತಿಯನ್ನು ಮುಂದೆ ಮಾಡಿ ಕೈಲಾಸಕ್ಕೆ ಹೋಗುವುದಕ್ಕೆ ಇಚ್ಛಿಸಿದರು. ಆದರೆ ಅಲ್ಲಿ ಪ್ರಲಂಬಾಸುರನೆಂಬ ದೈತ್ಯನು ಉಪದ್ರ ಕೊಡ ಹತ್ತಿದನು. ಅವನಿಂದ ಪೀಡೆಗೆ ಗುರಿಯಾದ ಶೇಷಪುತ್ರ ಕುಮುದನು ಕುಮಾರನಿಗೆ ಮೊರೆ ಹೋದನು. ಕುಮಾರನು ಪ್ರಸನ್ನನಾಗಿ ತನ್ನ ಶಕ್ತಿಯನ್ನು ಕಳುಹಿಸಿ ಪ್ರಲಂಬನನ್ನು ಸಂಹರಿಸಿದನು. ನಂತರ ಶೇಷಪುತ್ರನು ಶಿವಪುತ್ರನನ್ನು ಸ್ಮರಿಸುತ್ತಾ ನಿಷ್ಕಂಟಕನಾಗಿ ತನ್ನ ಮನೆಗೆ ಹೋದನು. ಅವನ ಪಾತಾಳದಲ್ಲಿರುವ ತನ್ನವರಿಗೆಲ್ಲ ಶಿವಕುಮಾರನ ಅಮೃತ ಚರಿತ್ರೆಯನ್ನು ವರ್ಣಿಸಿದನು. ಮಾನವ ಕುಮಾರನಾದರೂ ಈ ಚರಿತ್ರೆಯ ಶ್ರವಣ ಪಠನ ಮಾಡಿದ್ದಾನೆ. ಅವನು ಶಿವಲೋಕವನ್ನು ಪಡೆಯುವನು ಹಾಗೂ ಅಲ್ಲಿ ಪರಮ ಸುಖವನ್ನು ಅನುಭೋಗಿಸುವನು, ಕೊನೆಗೆ ದಿವ್ಯ ಮೋಕ್ಷ ಹೊಂದುವನು ಎಂಬುದಾಗಿ ನಾರದನು ಕುಮಾರನ ವಿಜಯ ವೃತ್ತಾಂತವನ್ನು ಬ್ರಹ್ಮನಿಂದ ಕೇಳಿ ತಿಳಿಯುತ್ತಾನೆ. ಆ ಬಳಿಕ ಬ್ರಹ್ಮನು ನಾರದನನ್ನು ಕುರಿತಾಗಿ, ವಿಷ್ಣು ಮೊದಲಾದ ದೇವತೆಗಳು ಬಲು ಉತ್ಸವದಿಂದ ಕುಮಾರನನ್ನು ಕೈಲಾಸಕ್ಕೆ ಕಳುಹಿಸುವುದಕ್ಕೆ ಉದ್ಯುಕ್ತರಾದರು. ಕುಮಾರನು ಪರ್ವತರಾಜನನ್ನು ಆಶೀರ್ವದಿಸಿ ಕೈಲಾಸಕ್ಕೆ ಹೊರಟನು. ದೇವತೆಗಳ ಜಯಕಾರ ಮಾಡುತ್ತಿರಲು ಕುಮಾರನು ವಿಮಾನವನ್ನು ಆರೋಹಿಸಿದನು. ತನ್ನ ಜೊತೆಗೆ ದೇವತೆಗಳನ್ನು ಕುಳ್ಳಿರಿಸಿಕೊಂಡನು. ಎಲ್ಲರೂ ಶಿವನ ಕೈಲಾಸಕ್ಕೆ ಬಲು ಆನಂದದಿಂದ ಬಂದರು. ವಿಷ್ಣು ಮೊದಲಾದವರ ಶಿವಸ್ತುತಿಯನ್ನು ಮಾಡಿದರು. ಕುಮಾರನು ವಿಮಾನದಿಂದ ಇಳಿದು ಸಿಂಹಾಸನವನ್ನು ಏರಿದನು.
ಶಿವನು ಮಗನನ್ನು ಮುದ್ದಿಟ್ಟನು. ಪಾರ್ವತಿಯು ಕುಮಾರನನ್ನು ತೊಡೆಯ ಮೇಲೆ ಕುಳ್ಳಿರಿಸಿ ಪ್ರೇಮದಿಂದ ಮಾತಾಡಿಸಿದಳು. ಆಗ ಶಿವ ಮಂದಿರದಲ್ಲಿ ದೊಡ್ಡ ಉತ್ಸವವೇ ನಡೆಯಿತು. ನಮಸ್ಕಾರ ಹಾಗೂ ಜಯಸೂಚಕ ಶಬ್ದಗಳು ವಿಪುಲವಾಗಿ ನಡೆದವು. ವಿಷ್ಣು ಮೊದಲಾದವರು ಸ್ಕಂದನನ್ನು ಮುಂದಿರಿಸಿಕೊಂಡು ಶಿವಸ್ತುತಿಯನ್ನು ಮಾಡಿದರು. ಸರ್ವೇಶ್ವರ ಶಿವನು ಆನಂದದಿಂದ ನಗಹತ್ತಿದನು ಮತ್ತು ಅವನು ಎಲ್ಲರನ್ನೂ ಉದ್ದೇಶಿಸಿ, ದುಷ್ಟರನ್ನು ವಧೆ ಮಾಡುವ ತ್ರೈಲೋಕ್ಯದ ಅಧಿಪತಿ ಭಕ್ತವತ್ಸಲ ಶಂಕರನು ನಾನಾಗಿರುವೆ. ನಾನೇ ಸೃಷ್ಟಿಸಿ ಸ್ಥಿತಿ ಹಾಗೂ ಸಂಹಾರಕನು. ನೀವು ಸಂಕಟಕ್ಕೊಳಗಾದಾಗ ಕಾಲಕ್ಕೆ ನನ್ನನ್ನು ಸ್ಮರಿಸಿರಿ, ನಾನು ನಿಮಗೆ ಸುಖವನ್ನು ಉಂಟು ಮಾಡುವೆನು ಎಂದು ಕೃಪಾಭರಿತನಾಗಿ ನುಡಿದನು. ಶಿವನ ವರದ ವಾಕ್ಯಗಳನ್ನು ಕೇಳಿ ಕುಮಾರ ಸ್ಕಂದ ಸಹಿತ ಎಲ್ಲರೂ ಹರ್ಷಿತರಾದರು ಹಾಗೂ ದೇವತೆಗಳೆಲ್ಲ ತಮ್ಮ ತಮ್ಮ ಸ್ಥಾನಗಳಿಗೆ ಹೋದರು. ಕುಮಾರ ಕಾರ್ತಿಕೇಯನು ಮಾತ್ರ ಶಿವ ಪಾರ್ವತಿಯರ ಹತ್ತಿರ ಆ ಕೈಲಾಸದಲ್ಲಿಯೇ ವಾಸ ಮಾಡಿಕೊಂಡು ಇರಹತ್ತಿದನು. ನಾರದ, ನೀನು ಕುಮಾರನ ಸಂಪೂರ್ಣ ಚರಿತ್ರೆಯನ್ನು ಕೇಳಿದ್ದೀಯ. ಇನ್ನು ಮುಂದೆ ನೀನು ಏನನ್ನು ಶ್ರವಣ ಮಾಡುವೆ ಎಂಬುದಾಗಿ ನಾರದನನ್ನು ಬ್ರಹ್ಮನು ಕೇಳಿದಾಗ ನಾರದನು ಗಣಪತಿಯ ಉತ್ಪತ್ತಿಯ ಕಥೆಯನ್ನು ಬ್ರಹ್ಮನಿಂದ ತಿಳಿಯಲು ಉದ್ಯುಕ್ತನಾದನು. ನಮಸ್ಕಾರ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.